18ನೇ ಲೋಕಸಭಾ ಚುನಾವಣೆ ಸಮೀಪಿಸುತ್ತಿದೆ. ಕರ್ನಾಟಕದಲ್ಲಿ ಈ ಬಾರಿ ಚುನಾವಣೆಯನ್ನ ಎದುರಿಸಲು bjp ಮತ್ತು ಜೆಡಿಎಸ್ ಎರಡೂ ಪಕ್ಷಗಳು ಚುನಾವಣಾ ಮೈತ್ರಿ ಮಾಡಿಕೊಂಡಿವೆ. ಈ ಬಗ್ಗೆ ಶಿವಮೊಗ್ಗ ಜಿಲ್ಲೆಯಲ್ಲಿ bjp ಅಭ್ಯರ್ಥಿಯನ್ನ ಬೆಂಬಲಿಸಲು ಜಿಲ್ಲಾ ಜೆಡಿಎಸ್ ಪಕ್ಷ ಮತ್ತು bjp ಪಕ್ಷವು ಸಂಯುಕ್ತ ಪತ್ರಿಕಾಗೋಷ್ಠಿ ಕರೆದಿದ್ದವು. bjp ಪ್ರಮುಖರಾದ ಮಾಜಿ ಶಾಸಕರು ರಘುಪತಿ ಭಟ್, ಶಿವಮೊಗ್ಗ ಗ್ರಾಮಾಂತರ ಶಾಸಕಿ ಶಾರದಾ ಪೂರ್ಯ ನಾಯಕ್, ಮಾಜಿ ಶಾಸಕರಾದ ಕೆಬಿ ಅಶೋಕ್ ನಾಯಕ್, ವಿಧಾನ ಪರಿಷತ್ ಸದಸ್ಯ ಎಸ್ಎಲ್ ಭೋಜೇಗೌಡ, ಮಾಜಿ ಶಾಸಕರಾದ ಕೆಬಿ ಪ್ರಸನ್ನಕುಮಾರ್, ಜಿಲ್ಲಾ ಜೆಡಿಎಸ್ ಪಕ್ಷದ ಅಧ್ಯಕ್ಷರಾದ ಕಡಿದಾಳ್ ಗೋಪಾಲ್ ಸೇರಿದಂತೆ ಇನ್ನೂ ಅನೇಕ ಗಣ್ಯರು ಉಪಸ್ಥಿತರಿದ್ದರು.
ಒಟ್ಟಾರೆ ವಿಶೇಷವಾಗಿ ನಮ್ಮ ಶಿವಮೊಗ್ಗ ಗ್ರಾಮಾಂತರ ನಮಗೆ JDSನ ದೊಡ್ಡ ಶಕ್ತಿ ಇರುವಂಥ ಒಂದು ಕ್ಷೇತ್ರ. BJP ಮತ್ತು JDS ಆದರೆ ಕಾಂಗ್ರೆಸ್ಸಿಗೆ ಭಾಳ ಹಿನ್ನಡೆಯಾಗಿ ಇಲ್ಲಿ ಭಾಳ ಬಹುಮತದಲ್ಲಿ ಬರುವಂಥ ಸಂದರ್ಭ ಇರೋದ್ರಿಂದ ಇದು ಭಾಳ ಸಂತೋಷದ ವಿಷಯ. ಮಾನ್ಯ ಶಾಸಕರು ಭಾಳ ದೊಡ್ಡ ಮನಸ್ಸು ಮಾಡಿ ಔದಾರ್ಯತೆಯಿಂದ ಮಾಜಿ ಶಾಸಕರು ಜೊತೆಯಾಗಿ ಇವತ್ತು ಈ ಚುನಾವಣೆಯಲ್ಲಿ ನಾವು ಹೆಚ್ಚು ಬಹುಮತವನ್ನು ತರಿಸ್ತೇವೆ ಅಂತ ಹೇಳುವಂಥ ಸಂಕಲ್ಪವನ್ನು ಮಾಡ್ತಾ ಇದ್ದಾರೆ.
ನಾವೆಲ್ಲ ಗೌರವ ಕೊಟ್ಟು ಆ ರೀತಿಯಲ್ಲಿ ಪಕ್ಷದ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧರಾಗಿರೋಣ. ಮತ್ತು ಪಕ್ಷದ ಅಭ್ಯರ್ಥಿಗಳು ಸಹ ಸಾಕಷ್ಟು ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ನಮ್ಮ ಏನು ಸನ್ಮಾನ್ಯ ರಾಘವೇಂದ್ರ ಅವರು ಕಳೆದ 3 ಬಾರಿ ಈ ಜಿಲ್ಲೆಯವರನ್ನು ಸಂಸದರನ್ನಾಗಿ ಆಯ್ಕೆ ಮಾಡಿಕೊಂಡಿದ್ದಾರೆ. ಸಾಕಷ್ಟು ಅವರಿಂದ ಏನು ಸಾಧ್ಯ ಆಗುತ್ತೋ ಮ್ಯಾಕ್ಸಿಮಮ್ ಸರ್ಕಾರ ಅವ್ರದ್ದೇ ಇರೋದ್ರಿಂದ ಅವರು ಸಾಕಷ್ಟು ಪ್ರಯತ್ನ ಪಟ್ಟು ಕೆಲಸ ಕಾರ್ಯಗಳನ್ನು ಮಾಡಿರ್ತಕ್ಕಂಥದ್ದು ನಿಮಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಮುಂದೇನೂ ಆಗ್ತಕ್ಕಂಥದ್ದು ಸಾಕಷ್ಟು ಇದ್ದಾವೆ. ಎಲ್ಲ ಹಿನ್ನೆಲೆಯ ದೃಷ್ಟಿಯಲ್ಲಿ ಒಳ್ಳೆಯ ಅಭ್ಯರ್ಥಿನೂ ಇದ್ದಾರೆ ಮತ್ತು ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ತೊಂದರೆ ಇಲ್ಲ ಅನ್ನೋ ಒಮ್ಮತದ ನಮ್ಮ ತೀರ್ಮಾನ. ನಮ್ಮ ಪಕ್ಷದ ಬಹಳಷ್ಟು ಜನ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಅವ್ರದಕ್ಕೂ ಸಹ ಬೆಂಬಲಿಸೋಕೆ ಅವರು ಸಹ ಎಲ್ಲರೂ ತೀರ್ಮಾನ ತಗೊಂಡಿರೋ ಹಿನ್ನೆಲೆಯಲ್ಲಿ ಎಲ್ಲರೂ ಸಂತೋಷದಿಂದ ಅಭ್ಯರ್ಥಿಯನ್ನು ಬೆಂಬಲಿತ JDS ಹಾಗೂ BJP ಬೆಂಬಲಿತ ಅಭ್ಯರ್ಥಿಯಾದಂಥ ಸನ್ಮಾನ್ಯ ರಾಘವೇಂದ್ರ ಅವ್ರನ್ನ ಮತ್ತೊಂದು ಸರಿ ಸಂಸದಕ್ಕೆ ಕಳಿಸ್ತಕ್ಕಂಥ ತೀರ್ಮಾನ.
ಮಾಧ್ಯಮದ ಮೂಲಕ ನಮ್ಮೆಲ್ಲ ಕಾರ್ಯಕರ್ತರಿಗೆ ವಿನಂತಿಯನ್ನು ಮಾಡಿಕೊಳ್ಳುವಂಥದ್ದು ಏನು ಅಂತ ಹೇಳಿದ್ರೆ, ದಯಮಾಡಿ ದೇಶದ ಹಿತದೃಷ್ಟಿಯನ್ನು ಗಮನದಲ್ಲಿಟ್ಟುಕೊಂಡು ಈ ಬಾರಿ JDSನ ಎಲ್ಲ ಕಾರ್ಯಕರ್ತರ ಜೊತೆಯಲ್ಲಿ ಹೊಂದಾಣಿಕೆಯಿಂದ ಬರುವಂತಹ ಮೇ 7ರ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿಯನ್ನ ಅತಿ ಹೆಚ್ಚಿನ ಮತಗಳಿಂದ ಗೆಲ್ಲಿಸುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಬೇಕು.
ಕಾರ್ಯಕರ್ತರಲ್ಲಿ ಕೆಲವೇ ಜನ 95% ಈ ಹೊಂದಾಣಿಕೆಯನ್ನು ಒಪ್ಪಿದ್ದಾರೆ. ಹೊಂದಾಣಿಕೆ ಕೆಲವಿರ್ಬೋದು, ಒಂದೊಂದು ರಾಜಕೀಯ ಪಕ್ಷದಲ್ಲಿ ಇಂಥ ಒಂದು ದೊಡ್ಡ ಬೆಳವಣಿಗೆ ಆದಂಥ ಸಂದರ್ಭದಲ್ಲಿ ಸ್ವಲ್ಪ ಹೊಂದಾಣಿಕೆ ಕೊರತೆ ಆಗ್ಬೋದು. ಆದರೆ 95% ಭಾಗ ಈ ಹೊಂದಾಣಿಕೆಯನ್ನು ಒಪ್ಪಿದ್ದಾರೆ. BJP ಮತ್ತು ಜನತಾದಳ ಹೊಂದಾಣಿಕೆ ಇದು ಹೊಸದೇನಲ್ಲ.
ಸಾಂಪ್ರದಾಯಿಕ ವಿರೋಧಿಗಳಾಗಿದ್ದರೂ ಕೂಡ ನಾವು ಹೊಂದಾಣಿಕೆಯಲ್ಲಿ ಈಗಾಗಲೇ ಸರ್ಕಾರವನ್ನು ಮಾಡಿದಂಥ ಸಂದರ್ಭ ಕೂಡ ನಾವು ತಮಗೆ ನೆನಪು ಮಾಡಿಕೊಡ್ತೀನಿ. ಆಗ ಒಳ್ಳೆಯ ಉತ್ತಮವಾದ ಸರ್ಕಾರವನ್ನು ಕೊಟ್ಟಂಥ ಯಾವುದಾದ್ರೂ ಒಂದು ಸರ್ಕಾರ ಇದ್ದರೆ ಕುಮಾರಸ್ವಾಮಿಯವರ ಅಧಿಕಾರ ಮಾಡಿದಂಥ ಸಂದರ್ಭದಲ್ಲಿ ಯಡಿಯೂರಪ್ಪನವರ ಜೊತೆಯಲ್ಲಿ ಕೊಟ್ಟಂಥ ಸರ್ಕಾರವನ್ನು ಜನ ಈಗಲೂ ಮೆಚ್ತಾರೆ. ಹಾಗಾಗಿ 95% ಭಾಗ ಅದೇ ಕಾಂಗ್ರೆಸ್ನೊಟ್ಟಿಗೆ ಹೊಂದಾಣಿಕೆ ಆದಂಥ ಸಂದರ್ಭದಲ್ಲಿ ವಿರೋಧ ಬಂದಿತ್ತು. ಆದರೆ BJP ಒಟ್ಟಿಗೆ ಹೊಂದಾಣಿಕೆ ಬಂದಂಥ ಸಂದರ್ಭದಲ್ಲಿ ನಮ್ಮನ್ನು ಸಂಪೂರ್ಣವಾಗಿ ನಮ್ಮ ಕಾರ್ಯಕರ್ತರು ಈ ಗೊಂದಲಗಳನ್ನು ನಿವಾರಣೆ ಮಾಡಿದ್ದಾರೆ. ಕೆಳಮಟ್ಟದಲ್ಲಿ ಇದು ಹೊಂದಾಣಿಕೆ ಆಗಬೇಕು ಅನ್ನೋದು ನಮ್ಮೆಲ್ಲರ ಅಭಿಲಾಷೆಯಂತೆ ಇವತ್ತು ಗ್ರಾಮಾಂತರದಲ್ಲಿ ಇವತ್ತು ಇಂಥ ಒಂದು ಸಭೆಯನ್ನು ಕರೆದು ಸಮನ್ವಯ ಸಮಿತಿಯನ್ನು ಮಾಡಿದ್ದಾರೆ. ಕಾಲ ಕಾಲಕ್ಕೆ ಎಲ್ಲಿಯಾದರೂ ಬಂದಂಥದ್ರಲ್ಲಿ ತಕ್ಷಣವೇ ಅದನ್ನು ನಿವಾರಣೆ ಮಾಡ್ತಕ್ಕಂಥ ಸಮರ್ಥ ನಾಯಕತ್ವ ನಮ್ಮ ಈ ಜಿಲ್ಲೆಯಲ್ಲಿ ಅಂತೂ ಖಂಡಿತ ಇಲ್ಲ.
ಬೂತ್ ಮಟ್ಟದಲ್ಲಿ ನಾನು ಹೇಳ್ತಾ ಇರೋದು, ಬೂತ್ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲ, ಬೂತ್ ಮಟ್ಟದಲ್ಲಿ.
ಅದೆಲ್ಲ ಕಡೆ ಆಗ್ತದೆ.
ಇನ್ನೂ ನಮ್ಮ ಭೋಜೇಗೌಡರು ಹೇಳಿದಾಗ ಇನ್ನೂ 2-3% ಭಿನ್ನಾಭಿಪ್ರಾಯ ಇರ್ಬೋದು, ಅದನ್ನು ನಾವು ಸರಿಪಡಿಸ್ಕೊಳ್ತೀವಿ, ಇನ್ನೂ ಸಮಯ ಇದೆ. ಆ ಬಗ್ಗೆ ತಮಗೆ ಯಾರಿಗೂ ಯೋಚನೆ ಬೇಡ. 100ಕ್ಕೆ 100ರಷ್ಟು ನಾವು JDSನವರು ಈ ಸಾರಿ BJPಗೆ ಸಪೋರ್ಟ್ ಕೊಟ್ಟು ರಾಘವೇಂದ್ರ ಅವರನ್ನ ಅತ್ಯಧಿಕ ಮತದಲ್ಲಿ ಗೆಲ್ಲಿಸಲಿಕ್ಕೆ ನಾವು JDSನವರು ಸಹಕಾರ ಕೊಡ್ತೀವಿ.